ಇದು ಕೆಲಸರ ಕಾರ್ಮಿಕರು ತುಂಬಾ ಅಪಾಯಕೊಂಡ್ಬಿಡ್ತಾರೆ ಈಗ ಇಂತ ಟೆಕ್ನಾಲಜಿ ಇದ್ರು ನಾವು ನೋಡ್ತೀವಿ ಮ್ಯಾನುವಲ್ ಅಲ್ಲಿ ಕಾರ್ಮಿಕರು ಮತ್ತೆ ಅಪಾಯವಾದ ಕಾರ್ಯಗಳು ಕೆಮಿಕಲ್ ಅಲ್ಲಿ ಇದ್ ಮಾಡ್ತಾರೆ ಮತ್ತೆ ಈಗ ಎಲೆಕ್ಟ್ರಿಕ್ ಪೋಲ್ ಅಲ್ಲಿ ಅದು ಗೈಡೆನ್ಸ್ ಇದೆ ಅವ್ರಿಗೆ ಗ್ಲೌಸ್ ಕೊಡ್ಬೇಕು ಮರದ ಎಣ್ಣೆ ಕೊಡ್ಬೇಕು ಅಂತ ಸ್ವಲ್ಪ ಜೀವನ ಹೊಟ್ಟಾಗುತ್ತೆ ಈ ಕಂಟೈನರ್ ಅಷ್ಟೇ ಇದು ಕಂಟೈನರ್ ಅಂದ್ರೆ ಒಂದು ಕ್ಯಾನ್ಸರ್ ಟ್ರೀಟ್ಮೆಂಟ್ ಮಿಷಿನ್ ಇರ್ತದೆ ಅದು ಫ್ರಾನ್ಸ್ ಇಂದ ಬರ್ತದೆ ಅದು ಅದು ಎಕ್ಸ್ಪೈರಿ ಮುಗಿದ ಮೇಲೆ ಮಿಷಿನ್ ಫ್ರಾನ್ಸ್ಗೆ ಕಳಿಸ್ಬಿಡ್ಬೇಕು ಅವ್ರು ಏನ್ ಮಾಡ್ತಾರೆ ಆ ವಿಕಿರಣ ಒಂದು ಗ್ರಾಮ್ ಯುರೇನಿಯಂ ಪ್ಲೋಟಿನಿಯಂ ಬೇಕು ಒಂದು ಲಕ್ಷ ವರ್ಷ ಬೇಕು ಅದು ವಿಕ್ರಣ ಸೂಸ್ತಾನೆ ಇರ್ತದೆ ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ ಆ ಮಿಷಿನ್ ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸ್ತಾರೆ ಅವರು ಆಳವಾದ ಗಣಿಗಳು ಊತಕ್ ಬಿಡ್ತಾರೆ ಅದು ಇದು ಮಾಡ್ತಾರೆ ಆ ಒಂದು ಸಬ್ಜೆಕ್ಟ್ ಇದು ಅದು ಒಂದು ಅವರು ಒಂದು ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಅವ್ರಿದ್ರ ಗೈಡ್ ಲೈನ್ಸ್ ಗೊತ್ತಿಲ್ಲ ಏನ್ ಮಾಡ್ಬೇಕಾದ್ರೆ ಇದ್ರಲ್ಲಿ ಎಂತ ಅಪಾಯಕಾರಿ ವಸ್ತು ಏನು ಇರಲ್ಲ ಯಾರೋ ಅಮಾಯಕ ಕಾರ್ಮಿಕರು ಏನೂ ಇರಲ್ಲ ಬರ್ತಾರೆ ಅವ್ರನ್ನ ನೆಮಿಸ್ಕೊಂಡಿರ್ತಾರೆ ಅವ್ರು ಏನೋ ಒಂದು ಮಿಷನ್ ಮಾಡ್ಬೇಕು ಹೆಂಗೆ ಮಾಡ್ತಾರೆ ಅದಾ ಚುರು ಒಬ್ಬ ಕಾರ್ಮಿಕಿಡ್ತಾನೆ ಸೇಕೊಂಡ್ ಅವನ ಅಮೂಲ್ಯ ಪ್ರಾಣ ಹೊಟ್ಟದೆ ಆ ಇದ್ರೊಳಗಿರೋದು ಏನು ಇದು ಇಲ್ಲಿ ಹೋಗ್ತದೆ ಕೊಟ್ಟು ಆ ಇದು ಮಾಡಲ್ಲ ಯಾರೋ ತರಿಸ್ತಾರೆ ಯಾರೋ ಅದನ್ನು ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ಯಾರಿಗೋ ಕೊಟ್ಬಿಡ್ತಾರೆ ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಿಗಳು ಸಣ್ಣ ಒಂದು ಜಾಗರೂಕತೆ ಇದ್ರೆ ಉಳಿಸಬಹುದು ಮತ್ತೆ ಅಪಾಯಕಾರಿ ವಸ್ತುಗಳು ಯೂಸ್ ಆದ್ರೆ ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಒಂದು ಮಾನಿಟರ್ ಮಾಡ್ಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ ಈಗ ರೇಡಿಯೋ ರಿಯಾಕ್ಟರ್ ಥರ್ಮಲ್ ಪ್ಲಾಂಟ್ ಇರ್ತದೆ ಅಲ್ಲಿ ಆ ನೀರು ಮತ್ತೆ ಆ ಗಿಡಗಳು ಮತ್ತೆ ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾನಿಟರ್ ಮಾಡ್ಬೇಕು ನಗರ ಪ್ರದೇಶಗಳಲ್ಲೂ ಅಷ್ಟೇ ಪ್ರತಿಯೊಂದು ಏರಿಯಾದಲ್ಲೂ ಮಾರ್ಟಿಟರ್ ಮಾಡಿ ವರದಿ ಹೋಗಿಸಿದೆ ಯಾರು ಮಾಡಲ್ಲ ಈಗ ಆಮೇಲೆ ಈಗ ಈಗಿನ ಮಾತ್ರೆಗಳು ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಗಿಟ್ಟಿದೆ ಆಮೇಲೆ ಪಾಯ್ತನ ವಸ್ತುಗಳು ಅದನ್ನ ವಿಲೇವರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತ ವಿಲೇವರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು ಅದಕ್ಕೋಸ್ಕರ ಸಿನಿಮಾ ಮಾಡೋಣ ಅಂತ ಫಸ್ಟ್ ಪ್ರೆಸ್ ಇದು ನರ್ವಸ್ ಅನ್ನೋದಕ್ಕಿಂತ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮರ್ ಅಂತ ಅಂದಾಗ್ಲೇನೆ ಇಷ್ಟು ಫ್ರೆಶ್ ಏರ್ ಇದೆ ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಕಂಟೇನರ್ ಅನ್ನೋದು ನಮ್ಮ ಡೈರೆಕ್ಟರ್ ಸರ್ ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ ಯಾಕಂದ್ರೆ ಅದು ಕಂಟೇನರ್ ಹೀಟ್ ಆದ್ಮೇಲೆ ಅದು ನ್ಯಾಚುರಲ್ ಸಫಕೇಶನ್ ಫೀಲಿಂಗ್ ಬರಬೇಕು ಒಂದು ಬೆವರು ಅದು ಏನಿದೆಯಲ್ಲ ಸರ್ ಎಲ್ಲ ನ್ಯಾಚುರಲ್ಲಾಗಿರಬೇಕು ಆ ಥರ ಎಲ್ಲ ನೋಡ್ತೀನಿ ಸರ್ ಹಾಂ ತೊಗೊಂಡಿದ್ದೆ ಹಾಂ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಕಂಟೈನರ್ ಅಂದರೆ ಸಾರಿ ನನ್ನ ಹೆಸರು ಮಂಜುರ ಅಂತ ಕಲಾವಿದ ಕಂಟೇನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೇನರ್ ಅಂದರೆ ಏನಾದರೂ ಒಂದು ಕಂಟೇನರ್ ಅಂದರೆ ಈ ಥರ ಇರುತ್ತೆ ಅಂತ ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನಗನ್ನಿಸ್ತು ಇದೊಂದು ಒಂದು ಅದ್ಭುತವಾದ ಕತೆ ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸ್ದೆ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ ಸೊ ದ್ಯಾಟ್ಸ್ ಇಂಕ್ ನಾನು ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಕೋ ಆರ್ಟಿಸ್ಟ್ಗೆ ಥ್ಯಾಂಕ್ ಯು ಅವರಿಗೂ ನಮಸ್ಕಾರ ನನ್ನ ಹೆಸರು ಅಂತ ನಾನು ರಣರಾಕ್ಷಸ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೇನೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ ಸೊ ಈ ಕಂಟೈನರ್ನೋ ಕತೆನ ಹೇಳಿದ್ರು ಇದು ವಿಭಿನ್ನವಾಗಿತ್ತು ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕತೆ ಮೂಡಿಬಂದಿದೆ ವಿಚಿತ್ರ ಆದಷ್ಟು ಬೇಗ ಬಿಡುಗಡೆಯಾಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಸರ್ ಲ್ಯಾಕ್ ಮಾಡಿದ್ದೀನಿ ಅಂತ ನನ್ನ ಓನ್ ಪ್ರೊಡಕ್ಷನ್ ಆಕ್ಟ್ ಮಾಡಿದ್ದೀನಿ ಐ ಆಮ್ ರಿಕಿ ಬೈ ಗಾನಿ ಐ ಆಮ್ ಒನ್ ಆಫ್ ದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಫಾರ್ ದಿಸ್ ಮೂವಿ ಸೊ ವಿರ್ ಫ್ರೆಂಡ್ಸ್ ನರ್ಸಿಂಗ್ ಮೂರ್ತಿ ಕೆ ಎಮ್ ಟು ಮಿ ಆ್ಯಂಡ್ ಅಪ್ರೋಚ್ ಫಾರ್ ದ ದಿಸ್ ಮೂವಿ ಐ ಆಮ್ ಪ್ಲಾನಿಂಗ್ ಸೊ ಐ ಟೋಲ್ಡ್ ಇಟ್ ಈಸ್ ಎ ಗುಡ್ ಸಬ್ಜೆಕ್ಟ್ ವಿ ಕ್ಯಾನ್ ಗೋ ಹೈಟ್ ಲೈಕ್ ದಟ್ ಸೊ ದರ್ಸ್ ವೇ ವಿ ತ್ರೀ ಪೀಪಲ್ ಆರ್ ಇನ್ವಾಲ್ವ್ಡ್ ಇನ್ ದಿಸ್ ಮೂವಿ ಆ್ಯಂಡ್ ಐ ವಿಶ್ ಆಲ್ ದ ಬೆಸ್ಟ್ ನರಸಿಂಹ ಮೂರ್ತಿ ಆ್ಯಂಡ್ ಟೀಮ್ ಥ್ಯಾಂಕ್ ಯು ಡ್ರಾಮಾ ಆರ್ಟಿಸ್ಟು ಮತ್ತೆ ಸಿನಿಮಾದಲ್ಲೂ ಆಕ್ಟಿಂಗ್ ಮಾಡ್ತಾ ಇರ್ತೀನಿ ಸೀರಿಯಲ್ ಆಕ್ಟಿಂಗ್ ಮಾಡ್ತಿದ್ದೀನಿ ಪ್ರೊಡ್ಯೂಸರ್ ನರಸಿಂಹ ಮೂರ್ತಿ ಅವರು ನಮಗೆ ತುಂಬ ಹತ್ರ ಸಂಬಂಧಿಕರು ಹೀಗಾಗಿ ಕಂಟೈನರಲ್ಲಿ ನಾನು ಆಕ್ಟಿಂಗ್ ಮಾಡೋಕ್ಕೆ ಇತ್ತು ಸಮಯ ಇತ್ತು ಆದರೆ ನನಗೆ ರಾಧಿಕಾ ಸೀರಿಯಲಲ್ಲಿ ಬ್ಯುಸಿಯಾಗ್ಬಿಟ್ಟಿದೆ ಇವ್ರ ಜೊತೆ ಮಿಂಗಾಲಕ್ಕಾಗಲಿಲ್ಲ ಆದ್ರೂ ಬ ಇವಾಗ ಕಂಡು ಬಂದಿದ್ದೀನಿ ಈ ಸಿನಿಮಾ ತುಂಬ ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ಇದ್ದೀನಿ ಇದು ನಮಸ್ಕಾರ ಸರ್ ಮಾಧ್ಯಮ ಮಿತ್ರರೇ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮಂಜು ಬಿಕೆ ಅಂತ ನಾನು ಈ ಇದರಲ್ಲಿ ಕಾರ್ಮಿಕನಾಗಿ ಈ ಒಂದು ರೂಲ್ ಅಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ ಕಂಟೇನರ್ ಸಿನಿಮಾ ನನಗೆ ತುಂಬಾ ಇಷ್ಟ ಆಯ್ತು ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಹೆಸರು ಬಂದು ರಂಗನಾಥ್ ಅಂದ ಕಂಟೇನರ್ ಸಿನಿಮಾ ಟೈಟ್ಲು ಚೆನ್ನಾಗಿದೆ ಕಂಟೇನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ ಏನೇನು ಇದು ಮಾಡ್ತೀರ ಅಂತ ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ ಇದರಲ್ಲಿ ಒಂದು ಕಾರ್ಮಿಕರ ಪಾತ್ರ ಮಾಡಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟ್ರುಗಳು ಅವರಿಗೆಲ್ಲ ನನಗೆ ಒಳ್ಳೆಯ ಇನ್ಸ್ಪಿರೇನ್ಸ್ ಕೊಟ್ಟಿದ್ದಾರೆ ಅವರಿಗೆಲ್ಲ ಒಳ್ಳೆಯದಾಗಲಿ ಸಿನಿಮಾಗೂ ಒಳ್ಳೆಯ ಹೆಸರು ಬರಲಿ ಅಂತೇಳಿ ಪ್ರಾರ್ಥಿಸ್ತೀನಿ ನಮಸ್ತೆ